ಇವತ್ತಿನಿಂದ ಎರಡನೇ ಹಂತದಲ್ಲಿ ಮತಪಟ್ಟಿ ವಿಶೇಷ ತೀವ್ರ ಪರಿಷ್ಕರಣೆ ಇರುತ್ತೆ. 9 ರಾಜ್ಯಗಳು ಹಾಗೂ 3 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಪರಿಷ್ಕರಣೆ ನಡೀತಾ ಇರೋದು. tamil nadu ಹಾಗೂ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ರಾಜಸ್ಥಾನ ಸೇರಿದಂತೆ ಮಧ್ಯಪ್ರದೇಶ, ಗುಜರಾತ್, ಕೇರಳ, ಛತ್ತೀಸ್ಗಢ, ಗೋವಾ, ಪುದುಚೇರಿ, ಅಂಡಮಾನ್ ಮತ್ತು ನಿಕೋಬಾರ್, ಲಕ್ಷದ್ವೀಪ ಇಲ್ಲಿ ಇವತ್ತು ಮತಪಟ್ಟಿಯ ಪರಿಷ್ಕರಣೆ. ಡಿಸೆಂಬರ್ 9ನೇ ತಾರೀಕು ಕರಡು ಮತದಾರರ ಪಟ್ಟಿಯನ್ನ ಬಿಡುಗಡೆ ಮಾಡಲಾಗುತ್ತೆ. 2026ರ ಫೆಬ್ರವರಿ 7ನೇ ತಾರೀಕು ಅಂತಿಮ ಮತದಾರರ ಪಟ್ಟಿಯನ್ನ ಬಿಡುಗಡೆ ಮಾಡ್ತಾರೆ. ಮತದಾರರ ಪಟ್ಟಿ ಬಿಡುಗಡೆ ಆದ ನಂತರ ನಿಮ್ಮ ವೋಟರ್ ಲಿಸ್ಟ್ನಲ್ಲಿ ನಿಮ್ಮ ವೋಟ್ ಇದೆಯಾ ಇಲ್ವಾ, ಯಾವ ಮತಗಟ್ಟೆ, ಅದಕ್ಕೆ ಸಂಬಂಧಪಟ್ಟಂತೆ ನೀವೇ ಅಲ್ಲಿ ನೋಡ್ಕೊಳ್ಬೇಕಾಗುತ್ತೆ. ಹಾಗಾದ್ರೆ ಉದ್ದೇಶ ಏನು ಅಂತ ನೋಡೋದಾದ್ರೆ ಅದನ್ನೇ ನೀವು ಗಮನಿಸಬಹುದು. ಇಲ್ಲಿ ಮತಪಟ್ಟಿಯಲ್ಲಿನ ದೋಷ ನಿವಾರಣೆ ಜೊತೆಗೆ ಯಾರಾದರೂ ಮೃತಪಟ್ಟಿರ್ತಾರೆ ಅವರನ್ನ ಲಿಸ್ಟಿಂದ ತೆಗೆದುಹಾಕೋದು, ವಲಸಿಗರ ಹೆಸರು ಡಿಲೀಟ್ ಮಾಡೋದು, ಹೆಸರುಗಳಲ್ಲಿ ದೋಷ ಇದ್ರೆ ನಿವಾರಣೆ ಮಾಡೋದು, ವಿಳಾಸಗಳಲ್ಲಿ ಏನಾದರೂ ದೋಷಗಳಿದ್ರೆ ಅದನ್ನ ಸರಿಪಡಿಸೋದು, ಮತದಾರರ ಪಟ್ಟಿಯನ್ನ ನವೀಕರಣ ಮಾಡೋದು, ಹೊಸ ಮತದಾರರನ್ನ ಸೇರ್ಪಡೆ ಮಾಡಿಕೊಳ್ಳುವಂಥದ್ದು, ಇದೆಲ್ಲವೂ ಕೂಡ ಈ ಒಂದು ಮತಪಟ್ಟಿ ಪರಿಷ್ಕರಣೆಯ ಪ್ರಕ್ರಿಯೆಯಲ್ಲಿ ಆಗುತ್ತೆ. ಯಾರಾದರೂ ಡೆತ್ ಆಗಿದ್ರು ಅಂದ್ರೆ ಅವ್ರನ್ನ ವೋಟರ್ ಲಿಸ್ಟಿಂದ ತೆಗೆದುಹಾಕಬೇಕು. ಯಾರಾದರೂ ಹೊಸ ಮತದಾರರಿದ್ರೆ ಸೇರ್ಪಡೆ ಮಾಡಬೇಕಾಗತ್ತೆ. ಅಥವಾ ಅವರೇನಾದ್ರೂ ಮದುವೆ ಆಗಿ ಬೇರೆ ಕಡೆ ಹೋಗಿದ್ರು ಅಂತ ಅಂದ್ರೆ ಆ ಕ್ಷೇತ್ರಕ್ಕೆ ಅವರನ್ನ ಸೇರಿಸಬೇಕಾಗುತ್ತೆ. ಅಂಡಮಾನ್ ಮತ್ತು ನಿಕೋಬಾರ್, ಛತ್ತೀಸ್ಗಢ, ಗೋವಾ ಸೇರಿದಂತೆ ಮಧ್ಯಪ್ರದೇಶ, ಉತ್ತರ ಪ್ರದೇಶ ಇಲ್ಲೆಲ್ಲ ಕೂಡ ಇಲ್ಲಿ ಮತಪಟ್ಟಿಯ ಪರಿಷ್ಕರಣೆ ನಡೀತಾ ಇರುವಂಥದ್ದು. ಪುದುಚೇರಿ ಇರ್ಬೋದು, ಅಂಡಮಾನ್, ಗೋವಾ, ಮಧ್ಯಪ್ರದೇಶ, ಗುಜರಾತ್, ಪಶ್ಚಿಮ ಬಂಗಾಳ, tamil nadu, ಉತ್ತರ ಪ್ರದೇಶ ಇಲ್ಲೆಲ್ಲ ಕೂಡ ಮತಪಟ್ಟಿ ಪರಿಷ್ಕರಣೆ ಎಲ್ಲ ಕಡೆಯಿಂದನೂ ಒಂದು ಕಡೆಯಿಂದ ಮತಪಟ್ಟಿ ಪರಿಷ್ಕರಣೆ ಮಾಡ್ತಾ ಬರ್ತಿದ್ದಾರೆ. ನೀವು ಕೂಡ ಆ ಮತಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ವಾ, ಬಿಟ್ಟೋಗಿದ್ಯಾ ಅದನ್ನ ವೀಕ್ಷಣೆ ಮಾಡಬಹುದು.